ಚಿಂತಾಮಣಿ ಇತಿಹಾಸ ಪ್ರಸಿದ್ಧ ಬುರುಡಗುಂಟೆ ಗಂಗಮ್ಮ ದೇವಿ ದೇವಸ್ಥಾನದ ನೂತನ ಮುಖ್ಯ ಮಹಾದ್ವಾರ ಅದ್ದೂರಿಯಾಗಿ ಉದ್ಘಾಟನೆ. ಸಮಾಜ ಸೇವಕ ಅಂಜಿನಪ್ಪ ಪುಟ್ಟು ಬಾಗಿ ಸುತ್ತಮುತ್ತಲ ಗ್ರಾಮಸ್ಥರಿಂದ ಗಂಗಮ್ಮ ದೇವಿಗೆ ತಂಬಿಟ್ಟಿನ ದೀಪೋತ್ಸವ. ಇತಿಹಾಸ ಪ್ರಸಿದ್ಧ ಬುರುಡಗುಂಟೆ ಗ್ರಾಮದಲ್ಲಿನ ಗ್ರಾಮ ದೇವತೆ ಶ್ರೀ ಗಂಗಮ್ಮ ದೇವಿ ಅಮ್ಮನವರ ದೇವಾಲಯಕ್ಕೆ ತೆರಳಲು ಕೊಮ್ಮೇಪಲ್ಲಿ ಕ್ರಾಸ್ನಲ್ಲಿ ದಾನಿಗಳ ಸಹಕಾರದೊಂದಿಗೆ ನೂತನವಾಗಿ ನಿರ್ಮಾಣ ಮಾಡಿರುವ ಗಂಗಮ್ಮ ದೇವಿ ದೇವಸ್ಥಾನದ ಮಹಾದ್ವಾರವನ್ನು ಸಮಾಜ ಸೇವಕ ಆಂಜಿನಪ್ಪರವರು ಉದ್ಘಾಟನೆ ಮಾಡಿ ಲೋಕಾರ್ಪಣೆಗೊಳಿಸಿದರು. ಚಿಂತಾಮಣಿ ತಾಲೂಕು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಚಿಲಕಲನೇರ್ಪು ಹೋಬಳಿಯ ಬುರುಡಗುಂಟೆ ಗ್ರಾಮದಲ್ಲಿ ನೆಲೆಸಿರುವ ಇತಿಹಾಸ ಪ್ರಸಿದ್ಧ ಗಂಗಮ್ಮ ದೇವಿ ದೇವಾಲಯಕ್ಕೆ ಹರಕೆ ಹೊತ್ತ ಭಕ್ತರು ಕರ್ನಾಟಕ, ಆಂಧ್ರ ಮತ್ತಿತರ ಕಡೆಗಳಿಂದ ಭಕ್ತಾದಿಗಳು ಅಮ್ಮನವರ ದರ್ಶನಕ್ಕೆ ಪ್ರತಿನಿತ್ಯ ಬರುತ್ತಾರೆ. ಬುರುಡಗುಂಟೆ ದೇವಾಲಯಕ್ಕೆ ಭಕ್ತಾದಿಗಳು ಬರಲು ಹಲವಾರು ದಾರಿಗಳಿದ್ದು, ಬುರುಡಗುಂಟೆ ದೇವಾಲಯಕ್ಕೆ ಬರಲು ಪರದಾಡುವಂತಾಗಿತ್ತು. ಈ ಹಿನ್ನೆಲೆಯಲ್ಲಿ ಭಕ್ತಾದಿಗಳು ನೇರವಾಗಿ ದೇವಾಲಯಕ್ಕೆ ತೆರಳಬೇಕೆಂಬ ಸದುದ್ದೇಶದಿಂದ ತುಳವನೂರು ಗ್ರಾಮದ ರಾಮಚಂದ್ರಪ್ಪನವರು ಸಮಾಜ ಸೇವಕ ಆಂಜಿನಪ್ಪ ಪುಟ್ಟೂರವರ ಸಹಕಾರದೊಂದಿಗೆ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ದಾನಿಗಳ ಸಹಕಾರದೊಂದಿಗೆ ಚಿಂತಾಮಣಿ ಚೇಳೂರು ಮುಖ್ಯರಸ್ತೆಯ ಕೊಮ್ಮೇಪಲ್ಲಿ ಕ್ರಾಸ್ನಿಂದ ಕೊಮ್ಮೇಪಲ್ಲಿ ಕೋಡೆಗಂಡ್ಲು ಮುಖಾಂತರ ಬುರುಡಗುಂಟೆಗೆ ತೀರಳಲ್ಲಿ, ಮರಪಲ್ಲಿ ಮತ್ತು ಕೊಮ್ಮೇಪಲ್ಲಿ ಕ್ರಾಸ್ ಮಧ್ಯದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿ ಗಂಗಮ್ಮ ದೇವಿ ದೇವಸ್ಥಾನದ ಮಹಾದ್ವಾರದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಅಂಜಿನಪ್ಪ ಪುಟ್ಟೂರವರು ಪಾಲ್ಗೊಂಡು ಗಂಗಮ್ಮ ದೇವಿಯವರಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ದೇವಾಲಯದ ಮಹಾದ್ವಾರವನ್ನು ಉದ್ಘಾಟನೆ ಮಾಡಿ ಲೋಕಾರ್ಪಣೆಗೊಳಿಸಿದರು. ಈ ವೇಳೆ ಸಮಾಜ ಸೇವಕ ಆಂಜಿನಪ್ಪ ಪುಟ್ಟೂರವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಬುರುಡಗುಂಟೆ ಗ್ರಾಮದಲ್ಲಿನ ಗಂಗಮ್ಮದೇವಿ ದೇವಾಲಯಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು, ಈ ಭಾಗದಲ್ಲಿ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಪೂರೈಸುತ್ತಿರುವ ಶಕ್ತಿ ದೇವತೆಯಾಗಿದ್ದು, ಈ ದೇವಾಲಯಕ್ಕೆ ಬರುವ ಭಕ್ತಾದಿಗಳ ಅನುಕೂಲಕ್ಕಾಗಿ ಚಿಂತಾಮಣಿ ಮುಖ್ಯರಸ್ತೆಯ ಕೊಮ್ಮೇಪಲ್ಲಿ ಕ್ರಾಸ್ನಲ್ಲಿ ತುಳವನೂರು ರಾಮಚಂದ್ರಪ್ಪನವರು ದಾನಿಗಳ ಸಹಕಾರದಿಂದ ಹಾಗೂ ತನ್ನ ಕೈಯಿಂದ ಹಣ ಹಾಕಿಕೊಂಡು ದೇವಾಲಯದ ಮಹಾದ್ವಾರವನ್ನು ನಿರ್ಮಾಣ ಮಾಡಿದ್ದು, ಇಂದು ಈ ಮಹಾದ್ವಾರವನ್ನು ಉದ್ಘಾಟನೆ ಮಾಡಿ ಲೋಕಾರ್ಪಣೆಗೊಳಿಸುತ್ತಿರುವುದು ಸಂತಸದ ವಿಷಯವಾಗಿದೆ ಎಂದ ಅವರು, ಗಂಗಮ್ಮದೇವಿ ದೇವಾಲಯದ ಮಹಾದ್ವಾರ ನಿರ್ಮಾಣಕ್ಕೆ ಸಹಕಾರ ನೀಡಿರುವ ಎಲ್ಲರಿಗೂ ಗಂಗಮ್ಮದೇವಿ ಒಳ್ಳೆಯದನ್ನು ಮಾಡಲಿ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಚಿಲಕಲನೇರ್ಪು ಹೋಬಳಿ ಅಭಿವೃದ್ಧಿಯಲ್ಲಿ ಬಹಳಷ್ಟು ಹಿಂದುಳಿದ ಹೋಬಳಿಯಾಗಿದ್ದು ಸಾಕಷ್ಟು ಸಮಸ್ಯೆಗಳಿವೆ. ಬುರುಡಗುಂಟೆ ಗಂಗಮ್ಮದೇವಿ ದೇವಾಲಯಕ್ಕೆ ತೆರಳಲು ಬುರುಡಗುಂಟೆ ಗಂಗಮ್ಮದೇವಿ ದೇವಾಲಯಕ್ಕೆ ತೆರಳಲು ಸಮರ್ಪಕವಾದ ರಸ್ತೆ ಇಲ್ಲ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ಭಕ್ತಾದಿಗಳು ದೇವಾಲಯಕ್ಕೆ ತೆರಳಲು ಉತ್ತಮ ರಸ್ತೆಯನ್ನು ನಿರ್ಮಿಸಿಕೊಡಬೇಕು ಎಂದರು. ಇನ್ನು ಬುರುಡಗುಂಟೆ ಗಂಗಮ್ಮದೇವಿ ದೇವಸ್ಥಾನದ ಮಹಾದ್ವಾರದ ಉದ್ಘಾಟನೆ ಅಂಗವಾಗಿ ಸುತ್ತಮುತ್ತಲ ಗ್ರಾಮಸ್ಥರು ಗಂಗಾ ಭವಾನಿ ಅಮ್ಮನವರಿಗೆ ತಂಬಿಟ್ಟಿನ ದೀಪೋತ್ಸವ ನಡೆಸಿದರು. ಈ ಸಂದರ್ಭದಲ್ಲಿ ಬುರುಡಗುಂಟೆ, ಮರಪಲ್ಲಿ, ಕೊಮ್ಮೇಪಲ್ಲಿ, ಕೊಡೆಗಂಡ್ಲು, ತುಳವನೂರು ಮತ್ತಿತರ ಗ್ರಾಮಗಳ ಭಕ್ತಾದಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ದೇವಿಯ ದೇವಸ್ಥಾನಕ್ಕೆ ಹೋಗುವ ಮುಖ್ಯ ರಸ್ತೆಯಿಂದ ಬುರುಡುಗುಂಟೆಗೆ ಹೋಗುವ ರಸ್ತೆಯ ಮಧ್ಯದಲ್ಲಿ ಏನು ಇವತ್ತಿನ ದಿನ ಮುಖ್ಯ ದ್ವಾರ ನಿರ್ಮಾಣ ಮಾಡಿ ಅದನ್ನು ಸಾರ್ವಜನಿಕರಿಗೆ ಸಮರ್ಪಣೆ ಮಾಡ್ತಾ ಇರೋಂಥದ್ದು ಒಂದು ಸಮಾಜ ಸೇವಾ ಕಾರ್ಯದಲ್ಲಿ ಸಾಕಷ್ಟು ಜನಗಳನ್ನ ವಿಶ್ವಾಸಕ್ಕೆ ತಗೊಂಡು ಸಾಕಷ್ಟು ಜನಗಳ ಹತ್ರ ಹೋಗಿ ಅವರು ಕೊಟ್ಟಷ್ಟು ಪಡ್ಕೊಂಡು ತಾನು ಎಷ್ಟು ಇವತ್ತು ಈ ಒಂದು ದ್ವಾರ ಬಾಗಿಲಿಗೆ ತನ್ನ ಸ್ವಂತ ಹಣನ ಬಳಸಿದಾರೋ ನನಗೂ ಗೊತ್ತಿಲ್ಲ. ಸುಮಾರು ಒಂದು ಎಂಟತ್ತು ಲಕ್ಷ ಅಂತೂ ಆಗಿರ್ಬೋದೇನೋ ಅನ್ಸುತ್ತೆ ಇದನ್ನು ನೋಡಿದ್ರೆ. ಅಷ್ಟೊಂದು ದೊಡ್ಡ ಮಹತ್ ಕಾರ್ಯನ ನಮ್ಮ ರಾಮಚಂದ್ರಪ್ಪ ಅವರು ಆ ದೇವ್ರ ಮೇಲೆ ಇಟ್ಟಿರೋಂಥ ನಂಬಿಕೆ ಮತ್ತು ಆ ದೇವ್ರ ಮೇಲಿರೋಂಥ ಒಂದು ಪ್ರೀತಿಗೆ ಪಾತ್ರರಾಗಿ ಅವರ ಅವರ ಮನಸ್ಸ ಇಚ್ಛೆ ಏನಿತ್ತು ಅದು ಅದೇ ರೀತಿ ಇವತ್ತಿನ ದಿನ ಈ ದ್ವಾರಬಾಗಿಲು ನಿರ್ಮಾಣ ಮಾಡಿ ನಮ್ಮನ್ನು ಕರೆದು ಇದನ್ನು ಉದ್ಘಾಟನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಹಾಗಾಗಿ ಆ ಗಂಗಮ್ಮ ತಾಯಿ ಅವರ ಕುಟುಂಬಕ್ಕೆ ಮತ್ತು ಇದಕ್ಕೆ ನಿರ್ಮಾಣ ಮಾಡೋದಕ್ಕೆ ಸಹಾಯ ಮಾಡಿದಂಥ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಎಲ್ರಿಗೂ ಸಹ ಆ ತಾಯಿಯ ಕೃಪೆ ಆಶೀರ್ವಾದ ಇದ್ದು ಒಳ್ಳೇದಾಗಲಿ ಅವ್ರಿಗೆಲ್ರಿಗೂ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಚಿಲಕಲನೇರ್ಪು ಭಾಳಷ್ಟು ವಿಧಾನಸಭಾ ಕ್ಷೇತ್ರ ಶಿಡ್ಲಘಟ್ಟಕ್ಕೆ ಸೇರಿದ್ರು ಸಹ ಅಭಿವೃದ್ಧಿ ವಿಚಾರದಲ್ಲಿ ಸಾಕಷ್ಟು ಹಿಂದುಳ್ಕೊಂಡು ಕುಂಠಿತವಾಗಿ ನಡೀತಾ ಇರೋಂಥ ವಾತಾವರಣ ನಾವು ನೋಡ್ತಾ ಇದ್ದೀವಿ. ಇಲ್ಲಿನ ಸಮಸ್ಯೆಗಳು, ರಸ್ತೆಗಳು, ಮೂಲಭೂತ ಸೌಕರ್ಯಗಳ ವಿಚಾರವಾಗಿ ಹಿಂದಿನಿಂದಲೂ ಸಹ ನಾವು ಮಾತಾಡ್ತಾ ಬರ್ತಾ ಇದ್ವಿ. ಈಗಲೂ ಸಹ ಈ ರಸ್ತೆ ಈಗ ಮುಖ್ಯ ರಸ್ತೆಯಿಂದ ಬುರುಡುಗುಂಟೆಗೆ ಹೋಗೋಂಥದ್ದು ಭಾಳ ಕಷ್ಟಪಟ್ಟು ಪ್ರಯಾಸಪಟ್ಟೆ ಸಂಚಾರ ಮಾಡಬೇಕಾದಂಥ ವಾತಾವರಣ ಇದೆ. ಸಾಕಷ್ಟು ಗುಂಡಿಗಳು, ಹಳ್ಳ ಮತ್ತು ಬೇಲಿ ಬೆಳ್ಕೊಂಡು ತುಂಬಾ ರಸ್ತೆ ಅನುಕೂಲ ಸರಿಯಾದ ರೀತಿಲಿ ಇಲ್ಲ. ಈ ರೀತಿ ಹಲವಾರು ರಸ್ತೆಗಳ ಪರಿಸ್ಥಿತಿನೂ ಸಹ ಈ ಹೋಬಳಿಲಿ ಹಂಗೆ ಇದೆ. ಇವೆಲ್ಲನೂ ಸಹ ಮುಂದಿನ ದಿನಗಳಲ್ಲಿ ನಿವಾರಣೆ ಆಗಬೇಕು. ಸರ್ಕಾರನೂ ಸಹ ಈ ರೀತಿ ಈ ಥರ ಸಮಸ್ಯೆಗಳಿಗೆ ಧ್ವನಿಯಾಗಿ ಕೆಲಸ ಮಾಡುವಂಥದ್ದಾಗಬೇಕು. ಅದಕ್ಕೆ ನಮ್ಮಗಳ ಸಹಕಾರ ಪ್ರಯತ್ನನೂ ಸಹ ಸಾಗ್ತಾ ಇರ್ತದೆ. ಈ ಭಾಗದ ಜನಕ್ಕೆ ಈ ತಾಯಿ ಒಳ್ಳೇದು ಮಾಡಲಿ. ಎಲ್ಲರೂ ನಂಬಿಕೆ, ಗಂಗಮ್ಮ ಹೂವು ಕೊಟ್ಟಿದ್ದಾರೆ ಅಂದರೆ ನಮ್ಮ ಕೆಲಸ ಆಯಿತು ಅಂತಲೇ ಒಂದು ಭಾವನೆ. ಹಲವಾರು ಒಂದು ವಿಚಾರಗಳನ್ನು ಸಹ ಹಿಂದೆ ಈಗ ನಡೆದಿತ್ತು, ಹಾಗೆ ನಡೀತಿತ್ತು ಅಂತಲೂ ಸಹ ಹೇಳ್ತಾ ಜನಗಳಲ್ಲಿ ಆ ತಾಯಿ ಬಗ್ಗೆ ನಂಬಿಕೆ ಕಿಂಚಿತ್ತೂ ಸಹ ಕಡಿಮೆ ಆಗಿಲ್ಲ. ಹಳಬರನ್ನ ವಿಚಾರ ಮಾಡಿದ್ರೆ ಭಾಳಷ್ಟು ವಿಶೇಷವಾಗಿ ವಿಶ್ಲೇಷಣೆ ಮಾಡ್ತಾರೆ ಗಂಗಮ್ಮ ದೇವಸ್ಥಾನದ ಬಗ್ಗೆ ಬುರುಡುಗುಂಟೆಯಲ್ಲಿ. ಆ ಶಕ್ತಿ ದೇವತೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಎಲ್ರಿಗೂ ಶುಭ ಹಾರೈಸ್ತೇನೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.